Audio Jungle.
Hi ಎಲ್ಲರಿಗೂ ನಮಸ್ಕಾರ ರೀ. Welcome back to my new blog. So ಇವತ್ತಿನ ಬ್ಲಾಗ್ದಾಗ ಏನಪ್ಪಾ ಅಂದ್ರೆ, ಇವತ್ತು ಅಮಾಸೆ ಐತಿ. ಸೊ ಇವತ್ತೆಲ್ಲ ಕೆಲ್ಸಗಳು ಭಾಳ ಅದಾವ. ಅಂದ್ರೆ ದೇವ್ರ ಗುಡಿಗೆ ಹೋಗುದು, ಇದು ಮಾಡೋದು, ಮತ್ತು ನಮ್ಮ ಊರಾಗ ಜಾತ್ರೆ ಬೇರೆ ಸ್ಟಾರ್ಟ್ ಆಗೋದೈತಿ ನಾಳಿಂದ. ಜಾತ್ರೆ ಸ್ಟಾರ್ಟ್ ಆತಂದ್ರ ಅದಕ್ಕೆಲ್ಲ ತಯಾರಿ ಏನೇನು ಮಾಡತ್ತೀವಿ, ಬ್ಯಾನರ್ ಮಾಡ್ಸೀವಿ, ಫಸ್ಟ್ ಟೈಮ್ ಮಾಡ್ಸೀವಿ, ಇಲ್ಲಾಂದ್ರ ಒಟ್ಟ ಮಾಡ್ಸಿಲ್ಲ ನಾವು. ಫಸ್ಟ್ ಟೈಮ್ ಎಲ್ಲ ಹುಡುಗರು ಕೂಡಿ ಬ್ಯಾನರ್ ಮಾಡ್ಸೀವಿ. ಅದನ್ನ ಇವತ್ತು ರಾತ್ರಿ ಬ್ಯಾನರ್ ಕಟ್ಬೇಕ್ರಿ. ಮತ್ತು ಕೆಲ್ಸ ಭಾಳ ಅದಾವ್ರಿ ಇವತ್ತ. ಇದನ್ನ ಇದ ವಿಡಿಯೋ ಏನೈತ್ರ ಈಗ ಸ್ಟಾರ್ಟ್ ಮಾಡ್ಯಾನಲ್ರಿ. ಜಾತ್ರೆ ಮುಗಿ ಮಟ ಇದನ್ನ ಕಂಟಿನ್ಯೂ ಮಾಡ್ತೀನಿ. ಅಂದ್ರ ಒಂದ ವಿಡಿಯೋ ಆಗ್ತೈತಿ. ಸುಮ್ಮನೆ ಎರಡು ಮೂರು ದಿನ ಆಕೈತಿ ಜಾತ್ರೆ ಅದ. ಮೂರು ದಿನದ ದಿನ ಒಂದೊಂದು ಮಾಡೋಕ್ಕಾಗಲ್ಲ, ಸಣ್ಣ ಸಣ್ಣ ಆಕಾವ. ಮತ್ತು ಅದಕ್ಕೆ ಇದ್ದ ಜಾತ್ರೆ ಮುಗಿ ಮಟ ಇದ ಪೂರ್ತಿ ಕಂಟಿನ್ಯೂ ಮಾಡ್ತೀನಿ. ನೋಡೋಣ್ರಿ ಜಾತ್ರೆ ಹೆಂಗೆ ಆಕೈತಿ, ಇದು ಮಾಡ್ತೀನಿ, ಎಲ್ಲ ಕ್ಯಾಪ್ಚರ್ ಮಾಡ್ತೇನೆ ಅಂತ. ಸೊ ಇವತ್ತು ದೇವ್ರಿಗೆ ಹುಡುಗೈತಿ ಹೋಗೋದೈತಿ. ನೋಡ್ರಿ ಎಲ್ಲೆಲ್ಲಿ ಅಡ್ಡಾಡ್ತೀನಿ ಇವತ್ತೆಲ್ಲ ತೋರಿಸ್ತೀನಿ. ಸ್ಟೇಟ್ ಆಗಿರಿ.
ಮನಿಂತ್ರ ಜಳಕ ಗಿಳಕ ಮಾಡಿ ನಾನು, ಸಂಗಪ್ಪ ಮತ್ ಮಂಜು, ವಿಜಯ್ ಎಲ್ಲಾರು ಕೂಡಿ ದೇವ್ರಿಗೆ ಹೋದ್ರಿ ಹಾಲ್ಸಿದ್ದೇಶ್ವರ ಗುಡಿಗೆ.
ಕುರಿ ಕಾಯ್ತಿದ್ಲ ನೋಡಿದಿಲ್ಲ. ಯು ಪಿ ಎಸ್ ಸಿ ಐದ್ನೂರ ಐವತ್ತೊಂದನೇ ರ್ಯಾಂಕ್ ಅವಂದ. ಐದ್ನೂರ ಐವತ್ತೊಂದನೇ ರ್ಯಾಂಕ್ ಅವಂದ.
ಮಿಡಿಕ್ನಟ್ಟಿ ಊರಿಗೆ ಬಂದವ್ರಿ. ಅಲ್ಲೇ ಎಂಟ್ರೆನ್ಸ್ ನೋಡ್ರಿ ಇದು. ಹಂಗ ಮಾತಾಡ್ಕೊಂತ ಮಾತಾಡ್ಕೊಂತ ಬಂದವ್ರಿ. ಅಟ್ಲಕ ಗುಡಿನೂ ಬಂತು. ಗುಡಿಗೆ ಹೋಗಿ ದರ್ಶನ ಗಿರ್ಶನ ಮಾಡ್ತೀವಿ. ದೇವ್ರಿಗೆ ಹೋಗಿ ಬಂದ್ ಸೀದಾ ಊರಿಗೆ ಬಂದ್ವಿ. ಊರಿಗೆ ಬರೋಡಿಕೆ ಎಲ್ಲಾ ಜಾತ್ರೆದೆಲ್ಲ ಫುಲ್ ಜೋರ ತಯಾರಿ ಮಾಡತ್ತಾರ ಇಲ್ಲಿ. ಇದು ನಮ್ ದೋಸ್ತಂದ ಟ್ರ್ಯಾಕ್ಟರ್ ನೋಡ್ರಿ. ಅಮಾಸೆ ಇತ್ತಲ್ಲ, ಅದಕ್ಕಾಗಿ ಏನೋ ಸ್ವಲ್ಪ ರಿಪೇರಿ ಇತ್ತಂತ ಅದಕ್ಕಾಗಿ ತಗೊಂಬಂದಿದ್ದ. ಅವನ ಜೊತೆನೆ ಕೂಡಿದ್ವಿ ಎಲ್ಲಾರು. ನೋಡ್ರಿ, ಟ್ರ್ಯಾಕ್ಟರ್ ಸೌಂಡ್ ಗಿೌಂಡ್ ಫುಲ್ ಹಾಕ್ಯಾನ.
ಮುಂದ ಮುಂದ.
ಏ, ಇದು ಸಣ್ಣಗಪ್ಪಲ ಕೊಡ್ತಾರ. ಏನ್ ಮಾಡ? ಜಾತ್ರೆದ ಬ್ಯಾನರ್ ಮಾಡ್ಸಿದ್ದು ರೀ. ರಾತ್ರಿ ಕಟ್ಟಬೇಕಂತ ಮತ್ತೆಲ್ಲ ಹುಡುಗರೆಲ್ಲ ಕೂಡಿ ಬ್ಯಾನರ್ ಆ ವೆಲ್ಡಿಂಗ್ ಮಾಡ್ಸಕ್ ಬಂದಿದ್ವಿ ರೀ. ಅದನ್ನ ಇದನ್ನ ರಾಡ್ ಎಲ್ಲ ತಗೊಂಬಂದ ವೆಲ್ಡಿಂಗ್ ಮಾಡ್ಸೋಕೊಡ್ಕೆ ಟೈಮ್ ಭಾಳ ಆಗಿತ್ರಿ. ಅವ್ ರಾತ್ರಿ ಬರಾತ್ರಾಕಿಲ್ಲ, ನಮ್ ಪರಿಚಯ ಇದ್ದ ಅನ್ನೋ ಸಂಬಂಧಾಗಿ ಹೇಳಿ ಮಾಡ್ಸಕತ್ತೀವಿ ವೆಲ್ಡಿಂಗ. ಹಾ.
ಈ ಬ್ಯಾನರ್ ಎಲ್ಲಿ ಹೋಗ್ಲಿ?
A few moments
ಈಗ ಮಂಜಾವ ಮನಿ ಹೋಗಿ ಕಂಬ ತಗೊಂಬಂದ್ರಿ. ಮುತ್ತೆ ಅದಾನು, ಮತ್ತೆ ಇಂದಾಕ್ಷ ಪ್ರಕಾಶ್ ಅದಾನು, ಅಜ್ಜ ಅದಾನು, ಆ, ಮಂಜು ಅದಾನು, ರಂಬು ಮಂಜು, ಆಮೇಲೆ ಇಪ್ಪತ್ತೇಳು ತೊಲಿ ಮಾಲಕ್ ಅದಾನು. ನೋಡ್ರಿ ಹೆಂಗ್ ದುಡಿಯಾಕತ್ತಾನ ನೋಡ್ರಿ. ಆದ್ರೂ ಸ್ವಲ್ಪ ಕತ್ತಲ್ದಾಗ ವಿಡಿಯೋ ಅದ ಬ್ಲರ್ ಬ್ಲರ್ ಆಗತೈತಿ.
ಪ್ರಾಮಾಣಿಕತೆ
ಇರ್ಲಿ, ಇವತ್ತು ನಾಳೆ ಹಾ ನಾಳೆ ಎಲ್ಲ ಫುಲ್ ಕ್ಲಿಯರ್ ಆಕೈತಿ. ಇಲ್ಲಿ ಇದನ್ ತಗೊಂಬಂದೇವಿ ಪ್ರೇಮ. ಇನ್ನ ಪ್ರೇಮ್ಲೆ ಇದಕ್ ಹಚ್ಬೇಕದ ಬ್ಯಾನರ್ ಹಚ್ಬೇಕ. ಅದಕ್ಕ ಬ್ಯಾನರ್ ಎಲ್ಲಿ ಹೋಗುದಿರ್ಲಿ? ಹಾ, ಬ್ಯಾನರ್ ಅಲ್ಲಿ ಕಟ್ಟಿ ಮ್ಯಾಗ ಇಟ್ಟಾರ. ಏ ಇಲ್ಲೇ ಇಲ್ಲೇ.
ಆಮೇಲೆ ವಿಡಿಯೋ ಮಾಡಕ್ಕೆ ಏನ್ ಮಾಡು ಪಾಟ್ನೆ ಒಂದ್ ಇಬ್ರು ಕೂಡಿ.
ಹಾ, ವಿಡಿಯೋ ಮಾಡಿದ್ಬಿಟ್ಟೆ ಮೊದ್ಲ ದಗಡ ಮಾಡೋಣಂತಾರ್ರಿ.
ಆಮೇಲೆ ವಿಡಿಯೋ.
ನನ್ ಕಂಟೆಂಟ್ ಇದ್ ಮಾಡಾಕ ಕೊಡಾರ. ಇದನ್ನ ಬ್ಯಾನರ್ ಹಚ್ತ್ರಿ, ಬ್ಯಾನರ್ ಹಚ್ಚಿ ಬ್ಯಾನರ್ ತೊಗೊಂಬತ್ತಂತೇಳ್ರಿ. ವಿಡಿಯೋ ಕಡಿಮೆ ಎಲ್ಲ ತೋರ್ಸಂತ ಎಲ್ಲ ಓಪನಿಂಗ್ ಆವಾಗ ಸರಿ ಮಾಡಿ ಮಾಡ್ಬಿಡ್. ಏ ಮ ಏ ಅದ್ ಹೆಂಗ ಹೆಂಗ ಹಾಕಂದ ನೋಡು.
ಎಲ್ಲಾ ಹಿಡ್ಕೊಂಡ್ ಮುದ್ರಿ.
ನನ್ ಮಕನ ಆಗೈತಿ ಅಲ್ಲಿ ಮುದುಡಿ ಇಲ್ಲೇ ಆಗಿಲ್ಲ.
Few minutes later.
ಕಟ್ಟಾಗ ಬರಂಗಿಲ್ಲ.
ಏನಾಗೈತಿ ಏನಾಗೈತಿ ಹೇಳ್ರಿ.
ಹಾ, ಹೇಳಿ ಬಾ.
ಏನಾಗೈತಿ ಹೇಳ, ಏನ್ ಮಾಡತ್ತೀರಿ?
ಮಂಜ ಯಾವತ್ತ ಮ್ಯಾಗದ ಇನ್ನ ಬಾಳ ಈ ಕಡೆ ಬರ್ಬೇಕಿತ್ತು. ಇಲ್ಲೇ ಐತ್ರಿ ಸುಳ್ ಮಕ್ಕಳ ಕರ್ಕೊಂಡ್ ಇಟ್ಟು ಬರ್ಬೇಕದ.
ಇಲ್ಲಿ ಬಾಳ ಒಳಗ ಏ ಹರ್ದ್ರು ಸುಮ್ಮ ಹರ್ದ್ರು.
ನಾ ಏನ್ ಹೇಳ ಅದ ಅಲ್ಲಿ ಹರಿತಿದ್ಲಿ, ಮ್ಯಾಲ ಹರಿತಿದ್ದೆ.
ಏ ಅದ್ ಹರಿಯಂಗಿಲ್ಲ, ಅದಲ್ಲ ಇದ ನೀ ಆ ಕಡೆ.
ಮೊದಲು ಒಂದ್ಸಾರಿ ಕಟ್ಕೋ.
ಏ ಮ್ಯಾಗ ಮಾರಲ್ಲ ಇನ್ನಟ.
ಮಾಡ್ರ ಮಾಡ್ರ.
ಏ ಅದನ್ನ ಸರ್ಸಾಕ್ ಬರ್ತೇವೆ ಕಂಬಾಣಿ. ಕಂಬ ಇದನ್ನ.
ಏ ಇಲ್ಲ ಮ್ಯಾಗ ಬಸ್ಲೆ ಮುತ್ತೆ, ಇಲ್ಲ ಮ್ಯಾಗ ಬಸ.
ಈ ಪೇಪರ್ ಸರಿ ಇಲ್ಲ ಆಮೇಲೆ ಇಲ್ಲಿ ಬೈಲಹೊಂಗಲ ಗೋಕಾಕದ್ದು.
ಪೇಪರ್ಗಳು. ಹಾ, ಬರಬರ ಇತ್ತು ಮಂಜ.
ಕಂಬ ಕಂತಿ ಎಲ್ಲಿ ಐತಿ?
ತಂತಿ ಕೊಡ್ಲೆ ಮೈಗ ಎಲ್ಲೈತ್ ನೋಡ ತಂತಿ.
ಅಲ್ಲೇ ಇನ್ನೊಂದ್ ಇಟ್ಟಿತ್ಲ, ಇದು ಈಗ ತಂದಿದ್ ಬಿಡ. ಹಳಿದೆಲ್ಲಿತ್ಯ, ಹಳಿದೆಲ್ಲಿತ್ಯ?
ಯಾವಾರ ಸಗಣಿ ಪಗಣಿ.
ಏ ಮುಜೆ ಸಂತೆ ಇಲ್ಲಿ ಇಲ್ಲಿ ಹಿಡ್ಕೊಬಲ್ಲ ಇಲ್ಲ.
ಒಳಗ್ ತೂತ್ ಮಾಡ್ಲಿ
ಸಂತೆ ಇಲ್ಲಿ ನಡಕ್ ಹಿಡ್ಕೊ ಒಂದ್ ಸ್ವಲ್ಪ.
ಹಾ, ನಮ್ ಬ್ಯಾನರ್ ಕಟ್ಟಿ ಕೆಳಗಡೆ ಬಂದುರಿ. ಕೆಳಗ ಸಂಕೇತಗಳ ಬ್ಯಾನರ್ ಬ್ಯಾನರ್ ಒಂದಿತ್ತು, ಅದನ್ನ ಕಟ್ಟಾಕ ಬಂದುರಿ. ಮೂರ್ತಿ ಉದ್ಘಾಟನೆಗೆ ಎಲ್ಲಾ ರೆಡಿ ಮಾಡ್ಕೊಂಡಾರ್ರಿ. ರಾತ್ರಿ ಎಲ್ಲಾ ಮಾಲಿ ಗಿಲಿ ಹಾಕ್ಯಾರ, ಎಲ್ಲಾ ರೆಡಿ ಮಾಡ್ಕೊಂಡಾರ.
Tomorrow, day two.
So finally ನಿನ್ನೆಲ್ಲ ಬ್ಯಾನರ್ ಹತ್ತಿ ಕಟ್ಟಿದ್ವಿ. ಬ್ಯಾನರ್ ಎಲ್ಲ ಕಟ್ಟಿ ಮತ್ತ ದೇವ್ರಿಗೆ ಹೋಗಿ ಬಂದ್ರಿ. ದೇವ್ರಿಗೆ ಹೋಗಿ ಬಂದು ಎಲ್ಲ ಕೆಲಸ ಮುಗಿಸಿದ್ರಿ. ಬ್ಯಾನರ್ ರೆಡಿ ಮಾಡ್ಬೇಕಂದ್ರ ವೆಲ್ಡಿಂಗ್ ಗಿಲ್ಡಿಂಗ್ ಹೊಡಿ ಹೊಡಿಕೆ ಹನ್ನೆರಡು ಗಂಟೆ ಒಂದ್ ಗಂಟೆ ಆತ್ರಿ. ಅದಾದ್ಮೇಲೆ ಮತ್ತ ಮೂರ್ ಗಂಟೆವರೆಗೂ ಬ್ಯಾನರ್ ಕಟ್ಟಿದ್ವಿ. ಬ್ಯಾನರ್ ಕಟ್ಟಿ ಮನಿಗ್ ಬಂದ್ ಮಕ್ಕೊಂಡ್ವಿ. ಮಕ್ಕೊಂಡ ಈಗ ಟೈಮ್ ಎಷ್ಟಾಗೈತ್ರಿ? ಮೂರ್ ಗಂಟೆ ಆಗೈತಿ. ಆ ಇಪ್ಪತ್ತೆಂಟನೇ ತಾರೀಕಿದ ಮೂರ್ ಗಂಟೆಗ. ಇವತ್ತ ಇವ್ರು ಬಂದಾರ, ಯಾರಂದ್ರ ಯತ್ನಾಳ್ ಅವ್ರ, ಬಸವರಾಜ್ ಯತ್ನಾಳ್ ಸರ್ ಬಂದಾರ. ಹ್ಮ್ ಅವ್ರು ಇಲ್ಲಿ ಊರಿಗೆ ಬಂದಾರಂತ. ನಂದ ಲೇಟ್ ಆತು ಸ್ವಲ್ಪ ಹೋಗುದ, ಹೊರಗಡೆ ಹೋಗಿದ್ದೆ. ಆ, ಈಗ ಅಲ್ಲಿ ಹೋಗುಣ್ರಿ, ನೋಡುಣ್ರಿ. ಬಸ ಯತ್ನಾಳ್ ಅವ್ರು ಬಂದಾರ. ಅದ ಇದೇನೈತ್ರಿ, ಬಸವೇಶ್ವರ ವಿಗ್ರಹ ಮಾಡ್ಸ್ಯಾರ ಮೂರ್ತಿಯ, ಅದನ್ನ ಓಪನಿಂಗ್ ಸೆರೆಮನಿ ಐತಿ ಇವತ್ತ. ಅದನ್ನ ಮಾಡ್ಸ ಮಾಡಾಕಂತೇಳಿ ಅವ್ರು ಬಂದಾರ. ಆ, ಬೆಳಗಾವ್ದಾಗ ಅಲ್ಲಿ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಇದ್ದು ಅಂತವ ಅವನ್ನೆಲ್ಲ ಮುಗಿಸ್ಕೊಂಡ್ ಬಂದಾರ ಮೂರ್ ಗಂಟೆಕ. ಆ, ಈಗ ಹೋಗುಣ್ರಿ, ಹೋಗಿ ನೋಡೋಣ, ಅಲ್ಲಿ ಭಾಷಣ ಗೀಷಣ ಕೇಳೋಣ್ರಿ ಅವ್ರದ. ಮೂರ್ತಿ ಉದ್ಘಾಟನೆ ಮಾಡ್ತಾರ್ರಿ ಬಸವರಾಜ್ ಯತ್ನಾಳ್ ಅವ್ರ, ಮತ್ತ ಅವ್ರ ಜೊತೆ ಕೂಡಲ ಸಂಗಮ ಸ್ವಾಮೀಜಿ ಇರ್ತಾರ್ರಿ. ಇದಾದ್ಮೇಲೆ ಭಾಷಣ ಐತಿ ಮಾಡ್ತಾರ್ರಿ. ಭಾಷಣ ಗೀಷಣ ಮಾಡಿ ಆಮೇಲೆ ಹೋಗ್ತಾರ್ರಿ. ಒಂದ್ ಅರ್ಧ ತಾಸ್ ಒಂದ್ ತಾಸ್ ನಿಂತ.
three twenty-eight A M.
ಕೆಲಸ ಮಾಡ್ತಾರೆ, ಅವ್ರಿಗೆ ಕಾಡ್ತಾರೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರಿಗೆ ಬಿಟ್ಟಾರ ಈ ಭೂಮಿ ಮ್ಯಾಗ? ಯಾರಿಗೂ, ಯಾರ ರಾಮಗೆ ಬಿಟ್ಟಿಲ್ಲ, ಪಾಂಡವರಿಗೆ ಬಿಟ್ಟಿಲ್ಲ, ಇನ್ನು ನಾವು ನೀವು ಯಾವ ಬಸವಣ್ಣನೇ ಬಿಟ್ಟಿಲ್ಲ. ಎಲ್ಲರಿಗೂ ಕಾಡಾಟ ಕಿರಿಕಿರಿ ಇದ್ದೇ ಇರ್ತದೆ. ಆದ್ರೆ ಈಗ ಒಂದು ಹೆಚ್ಚು ಕಾಡಾಟ ನಡೆದಿದ್ದು ನಮ್ಮ ಗುರುಗಳಿಗೆ ಮತ್ತು ನಮ್ಗೆ. ಯಾಕಂದ್ರ ಒಂದು ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕಂದಾಗ ಹೋರಾಟಗಳು, ಅದು ಯಾವುದೇ ಪಕ್ಷ ಇರಲಿ, ರಾಜಕೀಯ ಪಕ್ಷ ಮಾತ್ರ ಅಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ರಾಜಕೀಯ ಪಕ್ಷದಿಂದ ಇದ್ದವರು ಅಲ್ಲ. ಅವರು ಈ ವ- ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂತಹ.
I hope ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್, ಶೇರ್, ಕಾಮೆಂಟ್ ಮಾಡ್ರಿ. ಹಂಗ ಚಾನಲ್ಗೆ ಯಾರು ಹೊಸಬ್ರು ಇದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತ ಹಿಂಗ ಇಂಟ್ರೆಸ್ಟಿಂಗ್ ಇರುವಂತ ಬ್ಲಾಗ್ ಜೊತೆ ಮತ್ತ್ ಸಿಗೋಣ ಅಂತ್ರಿ. ಅಲ್ಲಿವರೆಗೂ ಬಾಯ್.